ಸಚಿವರ ಕೈ ಬಿಟ್ಟು ನೇಮಕ ಮಾಡಬೇಕು
ನಾನು ಸಚಿವರು ಕೈ ಬಿಡ್ರಿ ಅಂತ ಹೆಸರು ಹೇಳಿಲ್ಲ, ಯಾರು ಕೆಲಸ ಮಾಡಲ್ಲ ಅವ್ರನ್ನ ಬಿಡಿ ಅಂತ ಹೇಳಿದ್ದೀನಿ.
ಅಸಾಧಕರನ್ನ.
ಸರ್, ಈಗ ಹೊಸಬ್ರು ಹೊಸ ಹುರುಪೈತೆ, ನಿಮಗೂ ಏನು ಸಚಿವ ಸ್ಥಾನ ಕೊಟ್ಟ?
ನಾನು ಹೇಳಿದೆ, ಆಗಲೇ ಕೇಳಿದ್ರು ನಮ್ಮ ಬ್ರದರ್, ಹೇಳಿದೆ ನಾನೇನು ಸನ್ಯಾಸಿ ಅಲ್ಲಪ್ಪ, ಏನು ಕೊಟ್ಟರು ಶಕ್ತಿಗೆ ನಿಭಾಯಿಸ್ತೀನಿ, ಒಂದು ಕೊಟ್ಟು ಒಂದು 6 ತಿಂಗಳು ನೋಡಲಿ, ಇಲ್ಲಾಂದರೆ ತೆಗೀಲಿ, ಬೇಕಾದ್ರೆ 6 ತಿಂಗಳಿಗೆ ಅಡ್ವಾನ್ಸ್ ಬೇಕಾದ್ರೆ ಬರ್ಸ್ಕೊಂಡೇ ಇಟ್ಕೊಳ್ಳಿ.
ಸನ್ಯಾಸಿನೇ CM ಆಗ್ಯಾರ ಉತ್ತರ ಪ್ರದೇಶದಾಗ.
ಸನ್ಯಾಸಿನೇ CM ಆಗಿದ್ದಾರೆ, ಸರಿ ಹೇಳಿದ್ರು.
ಹೈಕಮಾಂಡ್ ಏನೋ ಸೂಚನೆ ನೀಡಿದೆ ಅಂತೆ ಸರ್.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅದರ ಒಂದು ಕ್ಲಿಪ್ಪಿಂಗ್ ನೋಡಿದೆ, ನಮ್ಮ CM ಸಾಹೇಬರು ದೆಹಲಿ ಏರ್ಪೋರ್ಟ್ನಲ್ಲಿ ಮಾತಾಡ್ದಂಗೆ ಕಾಣ್ತಾರೆ. ಅದೇನು ಹಿಂದೆ ಜಾತಿ ಗಣತಿ ಜಾತಿ ಸಮೀಕ್ಷೆ ಅಂತ ಏನು ನಡೀತಾ ಇತ್ತು, ಅದು 13, 14ರಲ್ಲಿ ಮಾಡಿರೋದು, ಹಳೇದಾಗಿದೆ, ಮಾಡಬೇಕು ಅನ್ನೋ ಪದಗಳನ್ನ ಹೇಳಿದ್ದು ನಾನು ಕೇಳಿದ್ದೀನಿ. ಮಾಡಿರೋ ಸ್ವಾಗತ, ಯಾಕಂದ್ರೆ ತಮಗೆಲ್ಲ ಗೊತ್ತಿದೆ, ನಾನು ಆ ಸಂದರ್ಭದಲ್ಲೆಲ್ಲ ಮಾತಾಡಿದ್ದೀನಿ. ಜಾತಿ ಗಣತಿ ಜಾತಿ ಸಮೀಕ್ಷೆ ಏನು ಅದು ವ್ಯವಸ್ಥಿತವಾಗಿ ಆಗಿಲ್ಲ, ನಮ್ಮ ಮನೆಗೆ ಬಂದಿಲ್ಲ. ಜೊತೆಗೆ ಕೆಲವೊಂದು ಸಮಾಜದ್ದು ನಮ್ಮ ಸಮಾಜದ ಹೇಳಿದೆ, ಈ ಸಮಾಜದಲ್ಲಿ ನಮ್ಮಲ್ಲೇ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸುಮಾರು ಒಂದು 65-70 ಸಾವಿರ ಜನ ಸಾಧು ಲಿಂಗಾಯತರಿದ್ದಾರೆ. ಬಟ್ ಅವರು ಕೊಟ್ಟಂಥ ವರದಿ ಏನು ನಮಗೆಲ್ಲ ವರದಿ ಬಂದಿತ್ತಲ್ಲ, ಆ ವರದಿ ಒಳಗೆ 60,000 ರಾಜ್ಯದಲ್ಲಿದೆ ಅಂತ ಬಂದಿತ್ತು. ಅದು ತಪ್ಪು ಅನ್ನೋದನ್ನು ನಾನು ಮಾತಾಡಿದ್ದೆ. ಅದ್ರ ಪ್ರಕಾರ ಅವ್ರಿಗೆ ಏನಾದ್ರು ಹೊಸ್ದಾಗಿ ಜಾತಿಗೆ ಅಂತ ಮಾಡಿದ್ರೆ ಸ್ವಾಗತ ಮಾಡಿದ್ರೆ ನಾನೇ ಮೊದಲನೇಗ
ಹೌದು,
ಈಗ ನೀವು ಮಾಡಿಸಿಲ್ಲ, ಸರ್ವೆ ಮಾಡಿಸಿರಲ್ಲ ನಿಮ್ಮ ಕ್ಷೇತ್ರದಾಗೆಲ್ಲ?
ನೀವು ಸಮೀಕ್ಷೆ ಮುಂದಾಗಿ
ಮಾಡಿಸಿದ್ದೀನಿ. ನಾನು ಮಾಡಿಸಿದ್ದೀನಿ.
ಹಾಂ
ಸಂದರ್ಭ ಬಂದಾಗ ಹೇಳ್ತೀನಿ, ಕ್ಲಿಯರ್ ಆಗೇ ಹೋಯ್ತಲ್ಲ. ಹೊಸ್ದಾಗಿ ಮಾಡಿಬಿಟ್ರೆ ನಂದು ಬರಲ್ಲ, ಅದು ಬರಲ್ಲ.
ಹಾಂ.
ಮಾಡಲಿ, ನಾವು ಸ್ವಾಗತ ಮಾಡ್ತೀವಿ. ನಮ್ಮಿಂದ ಯಾವುದೇ ರೀತಿಯ ಸಹಕಾರ ಬೇಕಿದ್ರೆ ನಾವು ಕೊಡ್ತೀವಿ.
ಯಾವ ರೀತಿ ಇರ್ಬೇಕಂತ ಹೇಳ್ತೀರಾ ಸರ್ ಈಗ ಹೊಸ ಜನ?
ಏನಿಲ್ಲ, ಡೋರ್ ಟು ಡೋರು ತಡವಾದರೂ ಪರವಾಗಿಲ್ಲ, ಸರಿಯಾಗಿ ಡೋರ್ ಟು ಡೋರ್ ಹೋಗಿ ಪ್ರತಿಯೊಬ್ಬರದ್ದು ತಗೊಂಡು ಮಾಡಲಿ. ಏನಿದೆ ಅದನ್ನು ಕೊಡಲಿ, ಯಾರದನ್ನು ಜಾಸ್ತಿ ಬೇಡ, ಯಾರ್ದು ಕಡಿಮೆ ಬೇಡ, ಏನಿದೆ ಅದನ್ನು ಕೊಟ್ಟರೆ ನಾನು ಒಬ್ಬ ಸ್ವಾಗತ ಮಾಡ್ತೀನಿ.
ಈಗ SC ಮೀಸಲಾತಿ ಹೇಗೆ ಆನ್ಲೈನ್ ಮೂಲಕ ಮತ್ತು ಶಿಬಿರ ನಡೆಸಿ ಮಾಡಿದ್ರಲ್ಲ, ಆ ರೀತಿ ಮಾಡ್ಬೇಕಂತ sir.
ಹೌದು, SC ಮೀಸಲಾತಿ ನೋಡಿ ನಮ್ಮ ಮನೆಗೆ ಬಂದಿದ್ರು, ಒಳ ಮೀಸಲಾತಿ ವಿಷಯಕ್ಕೆ ನಮ್ಮ ಮನೆಗೆ ಬಂದು ಕೇಳಿದ್ರು.
ಒಳ ಮೀಸಲಾತಿ
ಆದರೆ ನಮ್ಮನ್ನು ಅದು ಚೆನ್ನಾಗಿ ಮಾಡಿದ್ದಾರೆ. ಹಂಗೆ ಡೋರ್ ಟು ಡೋರ್ ಪ್ರತಿಯೊಬ್ಬರೂ ಹೇಳಿದ್ದಾರೆ.
ಆ ಸೇಮ್ ಆ ಮಾದರಿಲಿ ಆಗ್ಬೇಕಂತ ಹೇಳಿ.
ಆ ಒಂದು ಮಾದರಿ ಮಾಡಿದ್ರೆ ಉತ್ತಮ.
ಸರ್, ಈಗ ಮತ್ತೆ ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಚರ್ಚೆ ನಡೀತಾ ಇದೆ, ಹೊಸಬರಿಗೆ ಅವಕಾಶ ಕೊಡಬೇಕು ಅನ್ನೋದೊಂದು ಆಗ್ರಹ ಕೇಳಿ ಬರ್ತಾ ಇದೆ.
ಹೌದು, ಮಾಡಲೇಬೇಕು.
ಏನ್ ಹೇಳ್ತೀರಿ?
ಯಾಕೆಂದರೆ 2 ವರ್ಷ ಸಾಧನೆ ಸಮಾವೇಶ ಮಾಡ್ತಾ ಹೋಗ್ತಾ ಇದ್ದೀವಿ. ಕೆಲವು ಮಂತ್ರಿಗಳು ಸಾಧನಾ ಸಮಾವೇಶದ ಪ್ರಕಾರ ಸಾಧನೆಗಳಾಗಿಲ್ಲ. ಯಾರ ಹೆಸರು ಹೇಳೋದು ಬೇಡ, ಯಾರನ್ನೂ ಅನ್ಯತಾ ಭಾವಿಸೋದು ಬೇಡ. ಮಾಡಲಿ. ಹೊಸ್ದಾಗಿ ಆಯ್ಕೆಯಾಗಿರೋರು ಯಾರು ಉತ್ತಮವಾದ ಒಂದು ನಮ್ಮ ಸಂಸದ ಪಟು ಇದ್ದಾರೆ ಅಂಥವ್ರಿಗೊಬ್ರಿಗೆ ನಮ್ಮ ಹೊಸ್ದಾಗಿ ಏನು ಆಯ್ಕೆ ಆಗಿದ್ದಾರೋ ಶಾಸಕರು, ಅವ್ರಿಗೊಬ್ರಿಗೆ ಅವಕಾಶ ಮಾಡಿಕೊಟ್ರೆ ಪಕ್ಷಕ್ಕೂ ಉತ್ತಮ. ಆಮೇಲೆ ಏನಾಗ್ತಿದೆ, ಫಸ್ಟ್ ಟೈಮ್ ಗೆದ್ದಿರೋರು ಒಂದು ಜೋಶಿದೆ ನಮಗೆಲ್ಲ, ಏನಾದ್ರು ಒಂದು ಮಾಡಬೇಕು ಹೊಸದು ಅನ್ನೋದು. ಈ ಹಳಬ್ರುಗಳಿಗೆಲ್ಲ ಏನಾಗಿದೆ, ಅದೇ ಖಾತೆ ಅವನ್ನೆಲ್ಲ ಅನುಭವಿಸಿ ಅನುಭವಿಸಿ ಅವ್ರಿಗೇನು ಅಷ್ಟು ಟೇಸ್ಟ್ ಇಲ್ಲ. ಹೊಸಬ್ರಿಗೆ ಕೊಟ್ಟರೆ ಒಂದು ಅನುಕೂಲ ಆಗ್ತದೆ, ಕೊಡಲಿ ಅನ್ನೋದು ನನ್ನ ಭಾವನೆ.
ನೀವು ಆಕಾಂಕ್ಷಿ ಇದೆ ಸರ್?
ಯಾರು ಸನ್ಯಾಸಿ ಅಲ್ಲಲ್ಲ ರಾಜಕೀಯದಲ್ಲಿ,
ಹಾ.
ಶಾಂತನಗೌಡರದ್ದು ಜಿಲ್ಲೆಯಲ್ಲಿ ಹೆಸರು ಓಡಾಡ್ತಾ ಇದೆ ಸರ್. ಕೊನೆ ಬಾರಿ ಅವ್ರದ್ದು.
ಕೊಡಲಿ. ಸೀನಿಯರ್ ಇದ್ದಾರೆ, ಏಜ್ ಆಗಿದೆ ಪಾಪ, ಮುಂದಿನ ಚುನಾವಣೆನ ಅವ್ರು ಮಾಡಲ್ಲ ಅನ್ನೋ ಮಾತು ಕೇಳಿದ್ದೀನಿ. ಅವ್ರಿಗೆ ಕೊಟ್ಟರೆ ನಾನು ಭಾಳಷ್ಟು ಖುಷಿ ಪಡೋದ್ರಲ್ಲಿ ಮೊದಲನೇ ವ್ಯಕ್ತಿ ನಾನೇ.
ಸರ್, ಈಗ ಬಳ್ಳಾರಿಯಲ್ಲಿ ED
ಹಂಗಾರೆ ಈಗ ಕೊಟ್ಟಿದಾರಲ್ಲ sir, ಅವ್ರದ್ದು ಬೇಡ ಅಂತ ಅಂದ್ರೆ ಕೊಟ್ಟು ಅವ್ರಿಗೆ ಸೀಟ್ ಅವ್ರು ಕೊಡ್ಬೇಕಾ? ಜಿಲ್ಲೆ ಕೊಟ್ಟಿದ್ದಲ್ಲ ಸರ್.
ಎರಡೇ ಯಾಕೆ ಕೊಡಬಾರ್ದು?
ಬೀದರ್ ಎಲ್ಲ ಕೊಟ್ರಲ್ಲ ಎರಡು.
ಎರಡೆರಡು ಕೊಟ್ಟಾರಲ್ಲ ಬೀದರ್ಲಿ, ಎರಡು ಕೊಡಲಿ.
ಅಸಾಧಕ ಸಚಿವರನ್ನ ಕೈ ಬಿಡ್ಬೇಕಂತೀರ?
ಬಿಡಲೇಬೇಕು. ಯಾರು ಕೆಲಸ ಮಾಡಿದ್ರೆ ರಿಪೋರ್ಟ್ ನೋಡಲಿ, ನಾನೇನು ರಿಪೋರ್ಟ್ ಕೊಡೋಕ್ಕಾಗಲ್ಲ. ಹೈಕಮಾಂಡ್ ರಿಪೋರ್ಟ್ ತಗೊಳ್ಳಿ, ಒಂದು ದೃಢ ನಿರ್ಧಾರ ತಗೋಬೇಕು ಹೈಕಮಾಂಡ್. ಯಾಕೆಂದರೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಮಹಿಳೆಯರು, ತಾಯಿಯಂದರು, ನಾವು ಹೋದಂಥ ಕಾರ್ಯಕ್ರಮಗಳು ಏನು ದಿನನಿತ್ಯ ಕಾರ್ಯಕ್ರಮ, ಗುದ್ಲಿ ಪೂಜೆಗಳು ಹೋದ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಭಾಗವಹಿಸ್ತಾರೆ. ಅಂದರೆ ಕಾಂಗ್ರೆಸ್ ಪರವಾಗಿ ಒಲವಿದೆ. ತಮಗೆಲ್ಲ ಗೊತ್ತಿದೆ, ಈ ಹಿಂದೆಲ್ಲ ಗಂಡು ಮಕ್ಳುಗಳು ಕಾರ್ಯಕ್ರಮಗಳಲ್ಲಿರೋರು, ಹೆಣ್ಮಕ್ಳು ಕಡಿಮೆ ಇರ್ತಿದ್ರು. ಅವಕಾಶ ಕೊಡಿ, ಅವ್ರಿಗೆ ಯಾಕೆ ತೊಂದರೆ ಕೊಡ್ತಿದ್ದಾರೆ? ವ್ಯವಹಾರಕ್ಕೆ ಸೀಮಿತ ಕೊಟ್ಟು ಯಾರು ಆಕ್ಟಿವ್ ಆಗಿ ಕೆಲಸ ಮಾಡೋ ಅಂತ ಇದ್ದಾರೆ ಅವ್ರನ್ನ ತಂದು ಮಂತ್ರಿ ಮಾಡಿದ್ರೆ ಪಕ್ಷ ಇನ್ನೂ ಒಂದು ಸರಿ ಅಧಿಕಾರ ಬರೋದ್ರಾಗ ಏನು ತೊಂದರೆ ಇಲ್ಲ.
ನಿಮ್ಮ ಪ್ರಕಾರ ಎಷ್ಟು ಸರ್, ಎಷ್ಟು ಮಂದಿ ಜನ ಇರ್ಬೋದು ಈ ಸರ್ ಈ ಅಸಾಧಕ ಮಂತ್ರಿಗಳು?
ಸುಮಾರು ಒಂದು 8-10 ಜನ ಅಂತೂ ಮಿನಿಮಮ್ ಇದ್ದಾರೆ. ಮಿನಿಮಮ್ 8-10 ಜನ ಇದ್ದಾರೆ, 100ಕ್ಕೆ 100 ಇದ್ದಾರೆ.
ಆ 8-10 ಜನ ಬಿಡಬೇಕು, 8-10 ಜನ ಬಿಡ್ಬೇಕಂತೀರ.
ಚೇಂಜ್ ಮಾಡಲಿ, ಹೊಸಬ್ರಿಗೆ ಅವಕಾಶ ಕೊಡಲಿ, ಸೀನಿಯರ್ಸಿಗೂ ಕೊಡಲಿ. ಹಳಬ್ರು 5-5 ಸರಿ 6 ಸರಿ ಗೆದ್ದಿರೋರು ಭಾಳ ಜನನು ಗೆದ್ದಿಲ್ಲ, ಸೋತು ಗೆದ್ದು ಕೊಟ್ಟರು, ಕಂಟಿನ್ಯೂ ಗೆದ್ದಿರೋಂಥ ಶಾಸಕರಿದ್ದಾರೆ, ಅಂಥವ್ರಿಗೆ ಅವಕಾಶ ಕೊಡಬೇಕು. ಪಕ್ಷಕ್ಕೆ ಅವಾಗ ಗೌರವ ಕೊಟ್ಟಂಗೆ ಆಗ್ತದೆ.
ಅಷ್ಟೇ ಅಲ್ಲದೆ ಸರ್, ಸರ್ಕಾರ ರಚನೆ ಸಮವಾಗುವಾಗ 2.5 ವರ್ಷದ್ದೇನೋ ಮಾತುಕತೆ ಆಗಿತ್ತಂತೆ. ಈಗ ಡಿ.ಕೆ. ಶಿವಕುಮಾರ್
ಆ ಚರ್ಚೆ ಈಗ ಸದ್ಯ ಅಸ್ಪೃಶ್ಯ ಈಗ ಬೇಕಾಗಿಲ್ಲ. ಯಾಕಪ್ಪ ಅಂದರೆ ಮುಖ್ಯಮಂತ್ರಿಗಳಿದ್ದಾರೆ, ಉತ್ತಮ ಆಡಳಿತ ನಡೀತಿದೆ, ಉತ್ತಮ ಮಳೆ ಬೆಳೆ ಆಗ್ತಾ ಇದೆ. ನಮಗೇನು ಮಂತ್ರಿಮಂಡಲ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆದರೆ ಇನ್ನೂ ಉತ್ತಮ ಆಡಳಿತ ಕೊಡೋಕ್ಕಾಗ್ತದೆ. ಈ ಮಂತ್ರಿಮಂಡಲ ವಿಸ್ತರಣೆ ಬಗ್ಗೆ ನಾನು ನೋಡ್ತಾ ಇದ್ದೀನಿ. ಮಂತ್ರಿಮಂಡಲ ವಿಸ್ತರಣೆ ಮಾಡಲಿ, ಬದಲಾವಣೆಗಳು ಯಾವ್ಯಾವ ಇದಾವೆ ಮಾಡಲಿ.
ಈ 16ನೇ ತಾರೀಕು ಜಿಲ್ಲೆಗೆ 16ನೇ ತಾರೀಕು
ಅಲ್ಲ ಸರ್, ಡಿಸೆಂಬರ್ ಒಳಗೆ ಮತ್ತೆ ಆಗ್ತಾರ ಅಂತ ಹೇಳಿದ್ರಿ ನೀವು.
ಬಳ್ಳಾರಿಯಲ್ಲಿ ಇಡಿ ರೇಡ್ ಆಗಿದೆ. ಒಬ್ರು ಸಂಸದರು, ಇಬ್ರು MLA ಮೇಲೆ ಕಾಂಗ್ರೆಸ್.
ಯಾವಾಗ ಸರಿ, ನಾನು ಒಬ್ಬರು ನಮ್ಮ ಕಾರ್ಯಕರ್ತರು ಸಾವಾಗಿತ್ತು, ನ್ಯೂಸ್ ಏನು ನೋಡಿಲ್ಲ.
ಈಗ ಬೆಳಗ್ಗೆ
ರೇಡ್ ಆಗಿದೆ ಸರ್. ಅದು ವಾಲ್ಮೀಕಿ ನಿಗಮ ಹಗರಣದ ಸಂಬಂಧ
ಯಾರ್ಯಾರ ಮೇಲೆ?
ನಾಗೇಂದ್ರ ಮತ್ತೆ
ಹೌದಾ
ನಾಗೇಂದ್ರ ಅವ್ರ ಮನೆ ಮೇಲೆ ಮತ್ತು ತುಕಾರಾಮ್ ಅವರ ಮನೆ ಮೇಲೆ ಆಗಿದೆ.
ಹೌದಾ?
ಗಣೇಶ್ ಭರತ್ ರೆಡ್ಡಿ ಮೇಲೆ ಆಗಿದೆ.
ಮಾಹಿತಿ ಇಲ್ಲ, ನೋಡೋಣ, ಅದು ಮಾಹಿತಿ ತಗೊಂಡು ಮಾತಾಡ್ತೀನಿ, ನನಗೆ ಮಾಹಿತಿ ಇಲ್ಲ.
ಅಲ್ಲ ಸರ್, ಈಗ ಹೊಸ ಬೇರೆ ಹೇಳಿಕೆಗೆ
ಡಿಸೆಂಬರ್ ಒಳಗೆ ಮತ್ತೆ ಬದ್ದಾದ್ರಿನ ಡಿಸೆಂಬರ್ ಹೇಳಿಕೆ
ಅದು ಯಾವಾಗಲೂ ಬದ್ಧ, ಅದನ್ನ ನೀವು ಕೇಳೋದು ಬೇಡ.
ಹಾ.
ಈಗ ಡಿಸೆಂಬರ್ ಆದಮೇಲೆ ಕೇಳಿ, ಅಲ್ಲಿವರೆಗೆ ಅದಕ್ಕೆ ಉತ್ತರ ಕೊಡಲ್ಲ, ಡಿಸೆಂಬರ್ ಆದಮೇಲೆ ಕೊಡ್ತೀನಿ.
ಸರ್, ಈಗ 16ನೇ ತಾರೀಕು 16ನೇ ತಾರೀಕು.
ಒಟ್ಟೆ ಡಿಸೆಂಬರ್ ಆದ ನಂತರದಲ್ಲಿ DKಶಿ ಸೇಮ್ ಆಗ್ತಾರೆ.